ಕಾನೂನು ಪದವಿ ಪದಗ್ರಹಣಕ್ಕೆ ಗುರಿಕಾರ ರಾಘವೇಂದ್ರನಿಗೆ ಶುಭ ಹಾರೈಸಿದ ಸ್ನೇಹಿತರು. ವಿಜಯನಗರ ಜಿಲ್ಲೆಯ ಕೂಡ್ಲಿಗಿ ಪಟ್ಟಣದ ಶ್ರೀ ವಾಲ್ಮೀಕಿ ಮಹಾಸಭಾ ಅಧ್ಯಕ್ಷರು ಎಸ್ ಸುರೇಶ್ ಹಾಗೂ ವಾಲ್ಮೀಕಿ ಸಮುದಾಯದ ಮುಖಂಡರಾದ ಕಾವಲಿ ಶಿವಪ್ಪ ನಾಯಕರವರು ಸಂಡೂರು ರಸ್ತೆಯ ವಿಧಾನಸಭಾ ಕ್ಷೇತ್ರದ ಬಿಜೆಪಿ ಅಭ್ಯರ್ಥಿಯಾಗಿರುವಂಥ ಬಂಗಾರ ಹನುಮಂತು ಹಾಗೂ ಅನೇಕ ಮುಖಂಡರುಗಳು ಗುರಿಕಾರ ರಾಘವೇಂದ್ರ ಇವರನ್ನ ವಕೀಲ ವೃತ್ತಿಗೆ ಪಾದಾರ್ಪಣೆ ಮಾಡುವ ಇವರನ್ನ ಅನೇಕ ಯುವಕರುಗಳು, ಕುಟುಂಬಸ್ಥರು, ಸ್ನೇಹಿತರು ಶುಭ ಹಾರೈಸಿದ್ದಾರೆ. ಇತ್ತೀಚಿನ ದಿನಗಳ ಹಿಂದೆ ನಡೆದ ಕರ್ನಾಟಕ ರಾಜ್ಯ ವಕೀಲರ ಪರಿಷತ್ ಬೆಂಗಳೂರಿನಲ್ಲಿ ನಡೆದ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಭವನದ ಕ್ವೀನ್ಸ್ ರಸ್ತೆ ಬೆಂಗಳೂರಿನಲ್ಲಿ ನಡೆದಂಥ ಕಾರ್ಯಕ್ರಮದಲ್ಲಿ ಮೆಗಾ ಎನ್ವೈರ್ಮೆಂಟ್ ಮತ್ತು ಪ್ರಮಾಣ ವಚನ ಸ್ವೀಕಾರ ಸಮಾರಂಭದಲ್ಲಿ ರಾಜ್ಯ ಹೈಕೋರ್ಟ್ ಮುಖ್ಯ ನ್ಯಾಯಮೂರ್ತಿಗಳಾದ ವಿಭು ಬಕ್ರೂರವರ ನೇತೃತ್ವದಲ್ಲಿ ಮೂರು ಸಾವಿರಕ್ಕೂ ಕಾನೂನು ಪದವಿ ವಿದ್ಯಾರ್ಥಿಗಳಿಗೆ ಕಾರ್ಯಕ್ರಮ ವೇದಿಕೆಯ ಮೂಲಕ ಕಾನೂನು ಪದವಿ ಪ್ರದಾನ ಪತ್ರವನ್ನ ನೀಡಲಾಯಿತು. ಈ ಸಂದರ್ಭದಲ್ಲಿ ಕೂಡ್ಲಿಗಿ ಪಟ್ಟಣದ ರಾಮನಗರದ ಗುರಿಕಾರ್ ರಾಘವೇಂದ್ರ ಅವರು ಕೂಡ ಮಾನ್ಯ ನ್ಯಾಯಮೂರ್ತಿಗಳಿಂದ ಕಾನೂನು ಪದವಿ ಪ್ರದಾನ ಪ್ರಮಾಣ ವಚನ ಪತ್ರವನ್ನ ಸ್ವೀಕರಿಸಲಾಯಿತು. ವರದಿ ರಾಘವೇಂದ್ರ ಸಾಲುಮನಿ, ಕೂಡ್ಲಿಗಿ.